ಬೆಂಗಳೂರು ಮೆಜೆಸ್ಟಿಕ್ ಬಸ್ಸು ಮಂಡ್ಯಕ್ಕೆ ಹೊರಟಿತ್ತು. ಕಂಡಕ್ಟರ್ ಕೂಗ್ದ, ಏ ಯಾರ್ಯಾರು ಬರ್ರಪ್ಪ, ಬಿಡದಿ, ಕೆಂಗೇರಿ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಬರ್ರಿ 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 ಹತ್ಕೊಳ್ರಿ ಅಂತ ಕೂಗ್ದ. ಅವಾಗ ಜನ ಎಲ್ಲ ಬಂದು ಹತ್ಕೊಂಡ್ರು. ಇನ್ನೇನು ಡ್ರೈವರ್ ಬಂದ, ಕೀ ಹಾಕ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲ ಬಂದಾರೇನಪ್ಪ ಹೋಗೋಣ ಅಂತ ಅಂದ. ಡ್ರೈವರ್ ಪಕ್ಕ ಒಬ್ಬ ದಡ್ಡ ಬಡ್ಡಿ ಹೈದ ಕೂತಿದ್ದ. ಡ್ರೈವರ್ ಬಸ್ನ ಬಿಡೋದು, ಗೇರ್ ಹಾಕೋದು ಎಲ್ಲವನ್ನು ನಾವು ನೋಡ್ಕೊಂಡೇ ಕೂತ್ಕೊಂಡಿದ್ದ. ಹೀಗಾಗಿ ಚನ್ನಪಟ್ಟಣಕ್ಕೆ ಬಂತು ಬಸ್ಸು. ಚನ್ನಪಟ್ಟಣಕ್ಕೆ ಬಸ್ ಅಂತ ಬಂದಾಗ ಡ್ರೈವರ್ ಬಸ್ನ ನಿಲ್ಲಿಸ್ಬಿಟ್ಟು ತಿರುಗಿ ಜನ ಕೇಳ್ದ, ನೋಡ್ರಪ್ಪ ಹತ್ತು ನಿಮಿಷ ಟೈಮ್ ಇದೆ, ಕಾಫಿ ಕುಡಿಯೋರು ಕಾಫಿ ಕುಡ್ಕೊಳ್ಳಿ, ಊಟ ಮಾಡೋರು ಊಟ ಮಾಡ್ಕೊಳ್ಳಿ, ಬೀಡಿ ಸೇದೋರು ಬೀಡಿ ಸೇದ್ಕೊಳ್ಳಿ ಅಂತ ಹೇಳ್ಬಿಟ್ಟ. ಎಲ್ಲರೂ ಇಳಿದೋದ್ರು ಬಸ್ನ. ಈ ಡ್ರೈವರ್ ಇನ್ನೇನು ಇಳಿಬೇಕು ಅನ್ನೋವಾಗ ಡ್ರೈವರ್ ಪಕ್ಕ ಒಬ್ಬ ದಡ್ಬಡಿ ಇದೆ ಕೂತಿದ್ನಲ್ಲ, ಅವ್ನು ಇಳಿಲೇ ಇಲ್ಲ. ಡ್ರೈವರ್ ಕೇಳ್ದ, ಯಾಕಪ್ಪ ನೀನ್ ಇಳಿಯಲ್ವ ಅಂದ. ಇಲ್ಲ ಸ್ವಾಮಿ, ನಾನು ಕಾಫಿ ಟೀ ಬೀಡಿ ಸಿಗರೇಟ್ ಏನು ಸೇದಲ್ಲ ಸ್ವಾಮಿ, ಹೊಟ್ಟೆನೂ ತುಂಬೈತೆ, ನಾನು ಇಲ್ಲೇ ಕೂತ್ಕೊತೀನಿ ಅಂದ. ಸರಿ ಕಣಪ್ಪ, ಎಲ್ಲರೂ ಇಳಿದೋಗ್ಬಿಟ್ಟವ್ರೆ, ಯಾವನ ಕಳ್ಳ ಬಂದು ಪ್ಯಾಸೆಂಜರ್ ಬ್ಯಾಗಿಗೆ ಎತ್ಕೊಂಡು ಹೋಗ್ಬಿಟ್ಟ, ನೀನೊಂದು ಗಮನ ಕೊಟ್ಕೊಂಡು ಕೂತ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಡ್ರೈವರುನು ಇಳಿದು ಹೋಗ್ಬಿಟ್ರು. ಆಮೇಲೆ ಹತ್ತು ನಿಮಿಷ ಮುಗೀತು. ಕಂಡಕ್ಟರ್ ಕೂಗ್ದ, ಬರ್ರಿ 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 ಮಂಡ್ಯಕ್ಕೆ ಹೋಗೋರೆಲ್ಲ ಬರಪ್ಪ, ಬಸ್ ಹೊರಟಿದೆ ಅಂತ ಹೇಳಿ ಕೂಗ್ದ. ಎಲ್ರು ಬಂದು ಬಸ್ ಹತ್ಕೊಂಡ್ರು. ಡ್ರೈವರ್ ಕೂಡ ಬಸ್ ಹತ್ಕೊಂಡು ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಗೇರ್ ಕೈ ಹಾಕ್ತಾನೆ, ನೋಡ್ತಾನೆ ಗೇರ್ ಕಡ್ಡಿನೇ ಇಲ್ಲ. ಈ ಗಾಬರಿ ಆಗೋಗ್ಬಿಟ್ಟ ಡ್ರೈವರು. ಬೆಂಗಳೂರಿಂದ ಈಗ ಕೈಯಲ್ಲಿ ಹಿಂಗೆ ಗೇರ್ನ ಹಾಕ್ತಾ ಇದ್ನಲ್ಲ, ಅದು ಗೇರ್ ಕಡ್ಡಿ ಎಲ್ಲೋಯ್ತು ಅಂತ. ದಡ್ಡ ಮುಡೆ ಇದ್ದ, ಅಲ್ಲೇ ಕೂತ್ಕೊಂಡು ಡ್ರೈವರ್ನೇ ನೋಡ್ತಿದ್ದ. ನೋಡಪ್ಪ, ನೀನು ಬೆಂಗಳೂರಿಂದ ನೋಡ್ಕೊಂಡ್ ಕೂತ್ಕೊಂಡಿದ್ದಲ್ಲ, ನಾನು ಎಡಕ್ಕೆ ಬಲಕ್ಕೆ ಮೇಲ್ಕೆ ಕೆಳಕ್ಕೆ ಹಿಂಗ್ ಅಳ್ಳಾಡಿಸ್ತಾ ಇದ್ನಲ್ಲ ಗೇರ್ ಕಡ್ಡಿ, ಅದೇನಾರ ಕಾಣ್ತೇನಪ್ಪ, ನೋಡ್ದೇನೋ ನೀನು ಅಂತ ಕೇಳ್ದ. ಅಣ್ಣ ಸುಮ್ಮ ಕೂತ್ಕೊಳ್ಳೋಣ, ಬೆಂಗಳೂರಿಂದ ನಾನು ನೋಡ್ತಿದ್ದೀನಿ, ಒಂದ್ ಸಣ್ಣದೊಂದು ಕಡ್ಡಿನ ನೀನು ಬೆಂಗಳೂರಿಂದ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಳ್ಳಾಡಿಸ್ತಾನೆ ಇದೆಯಾ, ನಿನ್ನ ಕೈಲಿ ಕಿತ್ತಾಕಕ್ ಆಗ್ಲಿಲ್ಲ, ನೀನು ಹೋಗಿದ್ದಲ್ಲ ಅವಾಗ ನಾನು ಒಂದೇ ಏಟಿಗೆ ಮುರಿದು ಮಡಗಿದ್ದೀನಿ ನೋಡು ಅಂತ ಅಂದ. ಸರಿಯಾದ ಬಡ್ಡೆ ಐದ್ನೇ ಇರ್ಬೇಕು.